ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿದ್ರಲ್ಲ ಕಳೆದ ಮೂರ್ನಾಲ್ಕು ದಿನಗಳಿಂದ ಕನ್ನಡ ನಾಡಲ್ಲಿ ಬೆಳೆದಂಥ ಒಬ್ಬ ಕುನ್ನಿ, ಕನ್ನಡದ ಹೆಸರು ಹೆಸರಿನಲ್ಲಿ ಬೆಳೆದಂಥ ಒಬ್ಬ ದರಿದ್ರ ಕಲಾವಿದ, ಕನ್ನಡ ನಾಡಿನ ಋಣದಲ್ಲಿರ್ತಕ್ಕಂಥ ಅವಿವೇಕಿ ಕಲಾವಿದ, ತಮಿಳು ಕಲಾವಿದ, ಬಂಡ ಕಲಾವಿದ, ಹುಚ್ಚು ಕಲಾವಿದ, ಸರ್ವಾಧಿಕಾರಿ ಕಲಾವಿದ, ಕನ್ನಡ ನಾಡಿನ ಜನತೆಯಲ್ಲಿ ಕ್ಷಮೆ ಕೇಳಿದರೆ ಎಲ್ಲಿ ನನ್ನ ನಂತಲ್ಲಿ ನನ್ನಲ್ಲಿರ್ತಕ್ಕಂಥ ಹಣ, ಆಸ್ತಿ, ಅಂತಸ್ತು ದುಪ್ ಅಂತಸ್ತಿಗೆ ಧಕ್ಕೆ ಆಗುವುದು ಎಂಬುವ ಛಲದಿಂದ, ಒಂದು ಹಠತನದಿಂದ ಕನ್ನಡಿಗರನ್ನು ಕ್ಷಮೆ ಕೇಳದೆ ಮಾನ್ಯ ನ್ಯಾಯಾಲಯಕ್ಕೆ ಮೊರೆ ಹೋದ. ನ್ಯಾಯಾಲಯದಲ್ಲಿ ಏನ್ ಮಾಡಿದ್ರಪ್ಪ? ಇದೇನೇನೇ ನೀನು ಕಲಾವಿದ, ಇದೇನೇನೇ ನೀನು ಅಭಿನಯ ಮಾಡೋದು, ನಿನ್ ಜನ್ಮಕ್ಕೆ ಬೆಂಕಿ ಹಾಕ. ಏ ಅವಿವೇಕಿ, ನಿನ್ನಂತ ಅವಿವೇಕಿ ಕಲಾವಿದ್ರನ್ನ ಈ ನಾಡು ಒತ್ಕೊಂಡಿದೆಯಲ್ಲ, ನಿಮ್ಮಂತ ದರಿದ್ರ ಕಲಾವಿದ್ರನ್ನ, ನಿಮ್ಮಂತ ಅಯೋಗ್ಯ ಕಲಾವಿದ್ರನ್ನ, ನಿಮ್ಮಂತ ಪಾಪಿ ಕಲಾವಿದ್ರನ್ನ ನಾವು ಅಭಿಮಾನದಿಂದ ನೋಡ್ತೀವಲ್ಲ, ನಮ್ಮಂತ ಮೂರ್ಖ ಶಿಖಮಣಿಗಳು ಬೇರೆ ಯಾರು ಇಲ್ಲ. ನಿನ್ನ ಜನ್ಮಕ್ಕೆ ಬೆಂಕಿ ಹಾಕವನೇ, ಈ ನಾಡಿನ ಋಣವನ್ನ ತೀರಿಸಲು ನೀನ್ ಏಳೇಳು ಜನ್ಮನೂ ಸಾಕಾಗಲ್ಲ. ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಅಯೋಗ್ಯ ಕಮಲ ತಮಿಳಾಸನ. ಏ ಏ ದುರುಳ, ಏ ದುಷ್ಟ, ಏ ಪಾಪಿ, ಏ ಕನ್ನಡ ವಿರೋಧಿ, ಏ ದೇಶ ವಿರೋಧಿ, ನ್ಯಾಯ ವಿರೋಧಿ, ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾದ ಪಾಪಿ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ ಅಯೋಗ್ಯ ಶಿಖಮಣಿ ನೀನು, ದಡ್ಡ ಶಿಖಮಣಿ ನೀನು, ಮೂರ್ಖ ಕಲಾವಿದ ನೀನು, ಮೂರ್ಖ ಕಲಾವಿದ, ನಿನ್ನ ಜನ್ಮಕ್ಕೆ ಬೆಂಕಿ ಹಾಕವನೇ. ಕನ್ನಡ ಚಿತ್ರಗಳಲ್ಲಿ ಅಭಿನಯಿಸಿ ಕನ್ನಡಿಗರ ಹೃದಯವನ್ನ ಗೆದ್ದು ಇವತ್ತು ಕನ್ನಡಿಗರಿಗೆ ಕಂಟಕವಾಗಿ ಪರಿಣಮಿಸಿದ್ಯಾ, ಕನ್ನಡಿಗರ ಕೆಂಗಣ್ಣಿಗೆ ಗುರಿಯಾಗಿದೆಯಾ ಅಯೋಗ್ಯ ಪಾಪಿ ಕಮಲಾಸನ. ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ನ್ಯಾಯಾಲಯದ ತೀರ್ಪಿಗೆ ಅಗದು ಬಗದು ಸಿಗದು ದಬಾಕ್ತಂಗ ಆಗೋಯ್ತು, ಅಡಿ ಅಡಿ ಅಟ್ಟಿ ಪುಡಿ ಪುಡಿ ಪುಟ್ಟಿ ಅಂತ ಆಗೋಯ್ತು. ನಿನ್ ಜನ್ಮಕ್ಕೆ ಬೆಂಕಿ ಹಾಕೋನೆ. ಮಾನ್ಯ ನ್ಯಾಯಾಧೀಶರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನಾಗಪ್ರಸನ್ನ ನ್ಯಾಯಾಧೀಶರಿಗೆ ನಮ್ಮ ಹೃದಯಪೂರ್ವ ನಮನಗಳು. ಇದೇ ರೀತಿ ರಾಜಕಾರಣಿಗಳಿಗೂ ಭ್ರಷ್ಟ ಅಧಿಕಾರಿಗಳಿಗೂ ನಿಮ್ಮ ಒಂದು ಬರವಣಿಗೆ, ನಿಮ್ಮ ಒಂದು ತೀರ್ಪು ಅವರ ಅವಿವೇಕಿತನಕ್ಕೆ, ಅವರ ಕೋಮು ಗಲಭೆಗೆ, ಅವರ ಬೇರೆ ಬೇರೆ ಏನು ಅನೈತಿಕ ಚಟುವಟಿಕೆಗಳಿಗೆ ದೊಡ್ಡ ಕಡಿವಾಣ ಹಾಕುವುದರ ಮೂಲಕ ಮಾದರಿ ಆಗಬೇಕು ಅಂತ ನಮ್ಮ ನಾಗಪ್ರಸನ್ನ ಪೀಠದ ನ್ಯಾಯಾಧೀಶರಿಗೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಮತ್ತೊಮ್ಮೆ ಮಗದೊಮ್ಮೆ ಹೃದಯಪೂರ್ವ ನಮನಗಳನ್ನ ಸಮರ್ಪಿಸ್ತಾ ಇದ್ದೀವಿ.
ಯಾರೆಲ್ಲ ಕನ್ನಡ ನಾಡಿನಲ್ಲಿ ಈ- ಈ ಹುಚ್ಚ ಹುಚ್ಚು ಕಲಾವಿದನ ಅಭಿಮಾನಿಗಳಿದ್ದೀರಿ, ದಯಮಾಡಿ ನಿಮ್ಮ ಕೈ ಮುಗಿತೀನ್ರಪ್ಪ. ಇಂಥ ನೋಡಿ, ನಿಮ್ಮ ಅಭಿಮಾನವನ್ನ ಧಿಕ್ಕರಿಸಿ, ಕನ್ನಡದ ನೆಲದ ಮಹತ್ವವನ್ನ ಧಿಕ್ಕರಿಸಿ, ಕನ್ನಡ ನಾಡಿನ ಇತಿಹಾಸವನ್ನ ಧಿಕ್ಕರಿಸಿ, ನಾಲ್ವಡಿ ಕೃಷ್ಣರಾಜ ಒಡೆಯರ ಒಂದು ಇತಿಹಾಸವನ್ನ ಧಿಕ್ಕರಿಸಿ, ಇವತ್ತು ಕನ್ನಡಕ್ಕೆ ದ್ರೋಹ ಬಗೆದಂತ ಅವಿವೇಕಿ ಕಲಾವಿದನ ಆರ್ಭಟ ನೋಡಿದ್ರಲ್ಲ ಆತ್ಮೀಯ ಕನ್ನಡಾಭಿಮಾನಿಗಳೇ, ಇನ್ನು ಮುಂದೆ ಆದರೂ ಇಂಥ ಅವಿವೇಕಿಗಳಿಗೆ, ಇಂಥ ಕನ್ನಡ ವಿರೋಧಿಗಳಿಗೆ ಯಾವುದೇ ಭಾಷೆ ಆಗಿರಲಿ, ಆ ಭಾಷೆ ಅವ್ರಿಗೆ ತಾಯಿ ಸಮಾನ. ಆದರೆ ತಮಿಳ್ ಭಾಷೆಯಿಂದ ಹುಟ್ಟಿದ್ದು ಕನ್ನಡ ಅಂತ ಹೇಳಿರ್ತಕ್ಕಂಥ ಅವಿವೇಕಿ ತುಂಬ ದುರದೃಷ್ಟಕರ. ಇನ್ನು ಮುಂದೆ ಆದರೂ ಪ್ರಾಮಾಣಿಕ ಹೋರಾಟಗಾರರ ಪರ, ಪ್ರಾಮಾಣಿಕ ರಾಜಕಾರಣಿಗಳ ಪರ, ಪ್ರಾಮಾಣಿಕ ಅಧಿಕಾರಿಗಳ ಪರ ನೀವು ಅಭಿಮಾನ ತೋರಿಸುವುದ್ರ ಮೂಲಕ ಮುಂದಿನ ನಿಮ್ಮ ಮಕ್ಕಳ ಭವಿಷ್ಯಕ್ಕೆ ನೀವೇ ನಾಂದಿ ಆಡಬೇಕು ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಇವತ್ತು ಆ ಅವಿವೇಕಿಗೆ, ಆ ದೇಶದ್ರೋಹಿಗೆ, ಆ ನಾಡದ್ರೋಹಿಗೆ ನ್ಯಾಯಾಲಯ ತಕ್ಕ ತೀರ್ಪನ್ನು ಕೊಟ್ಟಿದೆ ಅಂತ ಹೇಳ್ತಾ ನನ್ನ ಮಾತ ಸಮರ್ಪಿಸ್ತಾ ಇದ್ದೀನಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.